ನಿಮ್ಮ ತಾಯಿಯ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಾಯಿ ತಂದೆ ಹೇಗಿರ್ತಿದ್ರು? ಈಗ ಅಷ್ಟು ಕೋಟಿ ಒಡತಿ ಆದ್ರೂ ಕೂಡ ಅಪ್ಪನ ಜೊತೆ ಹೇಗಿರ್ತಿದ್ರು? ಅಪ್ಪನ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ಸಿನಿಮಾ ಅಂತೆಲ್ಲ ಬಂದಾಗ? ಅಮ್ಮನನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಸರ್.
ಈಗ ಅಮ್ಮನ್ನ ನೆನಪು ಮಾಡ್ಕೋಬೇಕು ಅಂದರೆ ಅವ್ರಿಗೆ ಎಜುಕೇಷನ್ ಕಮ್ಮಿ ಇತ್ತು.
ಹ್ಮ್.
She is a very glamour lady.
ಹ್ಮ್.
ನೋಡಿದ್ರೆ ಅನ್ಕೋತ್ರಿ, ಈ ಅಮ್ಮ ಹೆಂಗೆ ಇವ್ರನ್ನ ಮದುವೆ ಆದರು ಅಂತ.
ಹಾ. ಹಾ.
ನಿಜ ಅಷ್ಟೇ, she is a very glamour lady.
ಹಾ.
ಒಂಥರ ಯುರೋಪಿಯನ್ಸ್ ಕಲರು, ಅವ್ರು ಇದ್ದಿದ್ದು ಇದೇ ಬೇರೆ ಇತ್ತು.
ಹಾ. ಹಾ, ಹಾ.
ಆ್ಯಂಡ್ ಅವರಿಬ್ರಿಗೂ ಒಡನಾಟ ತುಂಬ ಚೆನ್ನಾಗಿತ್ತು.
ಹ್ಮ್.
ಸೊ ಈಗ ನಾನು ನನ್ನ ಹೆಂಡ್ತಿನೂ ಹಾಗೇ ಇದ್ದೀವಿ.
ಹ್ಮ್.
ಅವರಿಬ್ರಿಗೂ ಒಡನಾಟ ತುಂಬ ಚೆನ್ನಾಗಿತ್ತು. ಯಾವತ್ತೂ ನಾವು ಜಗಳ ಆಡಿದ್ದು ನೋಡಿಲ್ಲ, ಎಂಥದ್ದು ಇಲ್ಲ.
ಹ್ಮ್.
ಯಾವಾಗ ಅವರು ಕಳ್ಕೊಂಡ ಮೇಲೂ ನಮ್ಮ ಪ್ರೀತಿಯಿಂದ ಅವರು ಹೆಚ್ಚು ಕಡಿಮೆ ಲೆಕ್ಕ ಹಾಕೊಂಡ್ರೆ ಭಾಳ ವರ್ಷ ಬದುಕಿದ್ರು. ಈಗ ಒಂದು ಹತ್ತು ವರ್ಷ ಆಗಿದೆ ನಾವು ತಾಯಿನ ಕಳ್ಕೊಂಡು.
ಹ್ಮ್. ಹ್ಮ್.
ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಸಾಯೋವರೆಗೂ.
ಹ್ಮ್.
ಸ್ಪೆಷಲ್ಲಿ ನನ್ನ ಬ್ರದರ್ ಮನೆಯಲ್ಲೇ ಜಾಸ್ತಿ ಇದ್ದಿದ್ದು.
ಹ್ಮ್, ಹ್ಮ್.
ನನ್ನ ಮನೆಯಲ್ಲಿ ಏನಾಗಿತ್ತು ಅಂದರೆ, ನನ್ನ ಅತ್ತೆ ಮಾವ ಇದ್ದರು, ಅವ್ರಿಗೆ ಗಂಡು ಮಕ್ಳು ಇರಲಿಲ್ಲ.
ಹ್ಮ್.
ಸೊ ಅವರಿಬ್ಬರು ಸಾಯೋವರೆಗೂ ನಾನೇ ನೋಡ್ಕೊಂಡಿದ್ವಿ.
ಹ್ಮ್, ಹ್ಮ್. ಆಯ್ತು, ಸೂಪರ್. ಹ್ಮ್.
ಸೊ ಹಾಗಾಗಿ ನಮ್ಮಲ್ಲಿ ಫ್ಯಾಮ್ಲಿ ಅಟ್ಯಾಚ್ಮೆಂಟ್ ಚೆನ್ನಾಗಿದೆ.
ಹ್ಮ್. ಓಕೆ. ನಿಮ್ಮ ಮಕ್ಳು ಏನ್ ಮಾಡ್ತಿದ್ರು ಸರ್? ಅವ್ರಿಗೆ ಸಿನಿಮಾಗೆ ಬರೋ ಆಸೆ ಇದೇನಾದ್ರು ಇದೆಯಾ ಹೇಗೆ ಅಂತ ಹೇಳಿ?
ನನ್ನ ಮಗಳ ಕೈನಲ್ಲಿ ಚೈಲ್ಡ್ಹುಡ್ ಆಗಿ ಅಮ್ಮನಾಗಮ್ಮ ಪಿಕ್ಚರ್ ಆ್ಯಕ್ಟ್ ಮಾಡಿಸಿದ್ದೆ.
ಹಾ.
ಆಮೇಲೆ ಮಾಫಿಯಾನ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡಿಸಿದ್ದೆ. ಅವೆಲ್ಲ ನನ್ನದೇ ಪ್ರೊಡಕ್ಷನ್ನು.
ಹಾ.
ಅದಾದಮೇಲೆ ನನ್ನ ಫ್ರೆಂಡ್ ಪಿಕ್ಚರ್ದು ಪಿಕ್ಚರ್ ನೆನಪಿಲ್ಲ, ಒಂದು ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡಿಸಿದ್ದೆ.
ಹ್ಮ್. ಹ್ಮ್.
ಬಟ್ ಹೋಗ್ತಾ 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 ನನಗನ್ಸಿದ್ದು ಒಂದೇ, ಇನ್ನು ಇದಕ್ಕೆ ಫ್ಯೂಚರ್ ಕಾಣ್ತಾ ಇಲ್ಲ.
ಹ್ಮ್. ಹ್ಮ್.
ಆ್ಯಂಡ್ ಅವಳಿಗೆ ಮದುವೆ ಮಾಡಿಕೊಟ್ಟು ಎಂಟು ವರ್ಷ ಆಯಿತು. She is working woman ಅವಳುವೆ.
hmm. ಹ್ಮ್.
ನನ್ನ ವೈಫು ವರ್ಕಿಂಗ್ ವುಮನ್ನು.
ಹ್ಮ್.
ಮಗ ಎಮ್ ಬಿ ಎ ಮಾಡಿದ್ದಾನೆ, ಅವನಿಗೊಂದು ಎಂಟು ತಿಂಗಳಿಂದ ಒಂದು ಕಂಪನಿಗೆ ಜಾಯಿನ್ ಆಗಿದ್ದಾನೆ.
ಹ್ಮ್. ಹ್ಮ್.
ಸೊ ಎಲ್ಲರೂ ಅವರ ಲೈಫಲ್ಲಿ ಅವ್ರವ್ರು ಸೆಟ್ಲ್ ಆಗಿದ್ದಾರೆ. ನನ್ನ ಪಾಡಿಗೆ ನಾನು ಹ್ಯಾಪಿ ಆಗಿದ್ದೀನಿ.
ಓಕೆ. ಸರ್, ಈಗ ಅಪ್ಪ ಅಂತ ಬಂದಾಗ ಈಗ ಅವರು ಶೂಟಿಂಗ್ ಸೆಟ್ಟಲ್ಲಿ ಇರ್ತಾ ಇದ್ದ ರೀತಿ ಅಥವಾ ನೀವುಗಳು ಶೂಟಿಂಗ್ ಅವ್ರ ಜೊತೆ ಹೋಗ್ತಾ ಹೋಗ್ತಾ ಇದ್ರಾ? ಆ ಟೈಮಲ್ಲಿ ಅವ್ರು ಹೇಗಿರ್ತಿದ್ರು? ಅದೇನಾದ್ರು ಒಳ್ಳೆ ಮೆಮೊರಿ ಇದೆಯಾ ಸರ್? ಆ್ಯಂಡ್ ಅವ್ರು ಯಾರ ಜೊತೆ ಹೆಚ್ಚಾಗಿ ಆ, ಒಡನಾಟ ಇಟ್ಕೊಂಡಿದ್ರು ಅಂದರೆ ಇಂಡಸ್ಟ್ರಿಯಲ್ಲಿ ಯಾರು ಅವ್ರಿಗೆ ಆಪ್ತ ಗೆಳೆಯರಾಗಿದ್ರು, ಅದನ್ನು ಹೇಳ್ಬಹುದಾ ಅಂತ ಹೇಳಿ.
ಅವ್ರಿಗೆ ಎಲ್ಲರೂ ಆಪ್ತ ಗೆಳೆಯರೇ.
ಹಾಂ.
ಅದರಲ್ಲಿ ಒಂದು ದೊಡ್ಡ ಇದೇನೆಂದರೆ, ಲಾರ್ಲ್ ಆ್ಯಂಡ್ ಹಾರ್ಡಿ ಥರ ದಿನೇಶು ಮತ್ತು ಅವರು ತುಂಬ ಕಾಂಬಿನೇಷನ್ ಪಿಕ್ಚರ್ಸ್ ಮಾಡಿದ್ದಾರೆ.
ಹ್ಮ್, ಹ್ಮ್.
ಅವರಿಬ್ಬರು ತುಂಬ ಕಾಂಬಿನೇಷನ್ ಪಿಕ್ಚರ್ಸ್ ಮಾಡಿದ್ದಾರೆ. ಅವರಿಬ್ಬರಿಗೆ ಫೀಮೇಲ್ ಪೇರ್ಸ್ ಇತ್ತು ಅಂದರೆ ಜಾಸ್ತಿ ಹಲಮ್ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್.
ಹಲಮ್ ಅಂತ ಒಬ್ಬರು ಸಾಂಗ್, ಐಟಮ್ ಸಾಂಗ್ ಅಂತ ಇವತ್ತು ಕರೀತಾರೆ, ಅವಾಗ ಕ್ಯಾಬ್ರೆ ನರ್ತಕಿ ಅಂತ ಕರೀತಾಯಿದ್ರು.
ಹ್ಮ್.
ಅವ್ರುಗಳನ್ನೆಲ್ಲ ಹಾಕ್ಕೊಂಡು ಭಾಳಷ್ಟು ಪಿಕ್ಚರ್ ಮಾಡಿ ಆಕೆ ತುಂಬ ಗ್ಲ್ಯಾಮರ್ ಇದ್ದರು ಅವರು ಹಲಮ್ ಅನ್ನೋರು.
ಹ್ಮ್.
ಬಟ್ ಅವರಿಬ್ಬರಿಗೂ ತುಂಬ ಕಾಂಬಿನೇಷನ್ನು.
ಓಕೆ.
ದಿನೇಶು musuri ಅವರು ಅಂದರೆ ಅದು ವೆಲ್ ಕಾಂಬಿನೇಷನ್ ಕ್ಯಾರೆಕ್ಟರ್ ಅವರಿಬ್ಬರದು.
ಹ್ಮ್.
ಲಾರ್ಲ್ ಆ್ಯಂಡ್ ಹಾರ್ಡಿ ಅಂತಲೇ ಕರೀತಾಯಿದ್ರು.
ಹಾಂ. ಹಾಂ. ಅಲ್ಲ, ಆಪ್ತರು ಅಂತ ಬಂದಾಗ ಈಗ ಆ ಟೈಮಲ್ಲಿ ರಾಜಕುಮಾರ್ ಸರ್ ಅವ್ರು ಇವ್ರು ಮೀಟ್ ಮಾಡೋದು, ಮಾತುಕತೆ, ಆ ಥರದ್ದು ಏನಾದರೂ ವಿಷ್ಣುವರ್ಧನ್ ಸರ್?
ಅಲ್ಲ, ಈಗ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವರಿಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸು.
ಹಾಂ.
ರಾಜ್ಕುಮಾರ್ ಅವರು ಮತ್ತು ನಮ್ಮ ತಂದೆಯವರು ಚೈಲ್ಡ್ಹುಡ್ ಫ್ರೆಂಡ್ಸು.
ಸಿನಿಮಾ ಬರೋ ಮುಂಚೆನೆ.
ಸಿನಿಮಾ ಬಂದರೆ ಅವರು ಎಲ್ಲ ನಾಟಕದಿಂದನೂ ಜೊತೆನಲ್ಲಿದ್ದವರಲ್ವಾ. ಸೊ ತಂದೆಯವ್ರಿಗೆ ಒಂದು ಟೈಮ್ನಲ್ಲಿ ಪ್ರಾಬ್ಲಮ್ ಆಗಿದ್ದಾಗ ಅವರು ಅಲ್ಲಿ ಈಗ ಏ- ಅದೇ ನಾನು ನಿಮ್ಗೆ ಅವಲೇ ಹೇಳಿದೆ ಗೊತ್ತಾ, ನಾಟಕದ ಕಂಪ್ನಿಲಿ ಅಶಕ್ತ ಕಲಾವಿದರಿಗೆ ನಮ್ಮ ತಂದೆಯವರು ಯಾಕೆ ಹೆಲ್ಪ್ ಮಾಡ್ತಿದ್ರು ಅಂದರೆ ಇದು ಒಂದು ಕಾರಣ ಇರ್ಬೋದೇನೋ ಅವ್ರಿಗೆ. ನಮ್ಮ ತಂದೆಯವರು ಇದೇ ಥರ ತಾಪತ್ರೆಯಲ್ಲಿ ಸಿಕ್ಕಾಕೊಂಡ್ರು. ನಂಜನಗೂಡಿನಲ್ಲಿ ಇವ್ರದ್ದು ಅಂಬಾಪ್ರಸಾದ್ ನಾಟಕದ ಕಂಪನಿ ಅಂತ ನಮ್ಮ ತಂದೆಯವರು ಸ್ವಂತವಾಗಿ ನಡೆಸ್ತಾ ಇದ್ದಾಗ ಅಲ್ಲಿ ಜೊತೆಲಿದ್ದವರೇ ಇವ್ರಿಗೆ ಸ್ವಲ್ಪ ಎಲ್ಲ ಯಾಮಾರಿಸಿದ್ದಾರೆ. ಸೊ ಆ ಟೈಮಲ್ಲಿ ತೊಂದರೆ ಇದ್ದಾಗ ನಾ ಚೆನ್ನೈನಲ್ಲಿ ಇದ್ದಾಗ ರಾಜ್ಕುಮಾರ್ ಅವ್ರಿಗೆ ಕಾಲ್ ಮಾಡಿ, ಅವತ್ತಿಗೆಲ್ಲ ಟ್ರಂಕಲ್ ಅಂತ ಕರಿತಿದ್ರು, ನನಗೆ ಈ ರೀತಿ ಆಗಿದೆ ಅಂದಾಗ ಅವರು ಚೆನ್ನೈಯಿಂದ ಬಂದು ನಮ್ಮ ತಂದೆಯವ್ರಿಗೆ ಹೆಚ್ಚಮ್ಮ ನಾಯಕ ಅಂತ ಒಂದು ನಾಟಕ ಎರಡು ದಿವಸ ಇದ್ದು ಪ್ಲೇ ಮಾಡಿಕೊಟ್ಟು ಒಂದೇ ಒಂದು ರೂಪಾಯಿನೂ ಇಸ್ಕೊಳ್ಳದೆ ಆ ಫ್ರೆಂಡ್ಶಿಪ್ಪಲ್ಲಿ not even a petrol charge. ಅವರಿಬ್ಬರು ಅಷ್ಟು ಕ್ಲೋಸ್ ಫ್ರೆಂಡು. ನಾಟಕ ಮಾಡಿಕೊಟ್ಟು ಹೋದರು ಅವರು, ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ನಮ್ಮ ತಂದೆಯವರು ಕಮ್ಮಿನೇ ಆ್ಯಕ್ಟ್ ಮಾಡಿರೋದು, ಯಾಕೆಂದರೆ ಅಷ್ಟು ಬ್ಯುಸಿ ಇದ್ರು ಅವರು, ತುಂಬ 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 ಬ್ಯುಸಿ ಇದ್ದರು ತಂದೆಯವರು. ಆದರೂ ನಮ್ಮ ತಂದೆಯವರು nineteen seventy four I think ಅವರು ರಾಜ್ಕುಮಾರ್ ಅವರಿಂದ ಒಂದು ಸ್ಕ್ರಿಪ್ಟಿಗೆ ಕರೆ ಬಂದಿತ್ತು. ಕವಿರತ್ನ ಕಾಳಿದಾಸ್ ಅಂತ ಏನು ಚಿತ್ರ ಆಗಿದೆಯಲ್ಲ, ಅದು ಮೇಜರ್ ಸ್ಕ್ರಿಪ್ಟ್ ಬಂದ್ಬಿಟ್ಟು ನಮ್ಮ ತಂದೆಯವರು ನಾಟಕ ಆಡ್ತಾಯಿದ್ರು. ಕಾಳಿದಾಸನ ಪಾತ್ರ ನಮ್ಮ ತಂದೆ ಮಾಡ್ತಾಯಿದ್ರು, ಯಾಕಂದರೆ ಅವ್ರು ಹಾಡ್ತಾಯಿದ್ರಲ್ಲ ಆ ಇದರಲ್ಲಿ. ಆ ಎಂಟೈರ್ ಸ್ಕ್ರಿಪ್ಟು ರೀರೈಟ್ ಮಾಡಿ ನಮ್ಮ ತಂದೆಯವ್ರು ಕೊಟ್ಟಿದ್ದರು. ಅದರಲ್ಲಿ ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೆ ಚಿ ಉದಯಶಂಕರ್ ಅವರು ಜಾಯ್ನ್ ಆಗಿ ಆ ಶಕುಂತಲ ದುಷ್ಯಂತಲ ಅನ್ನೋ ಒಂದು ದು- ಶಕುಂತಲ ದುಷ್ಯಂತ ಪೋರ್ಷನ್ ಏನಿದೆಯಲ್ಲ ಅದನ್ನು ಮಾತ್ರ ಅಡ್ಯಾಪ್ಟ್ ಮಾಡಿದ್ರು. ಒಂದೇ ಥರ ಆದರೆ ನಾಟಕದ ಥರ ಆಗ್ಬಿಡ್ತು, ಸ್ವಲ್ಪ ಫಿಲ್ಮಿ ಆಗಿರಲಿ ಅಂತೇಳಿ ಅದನ್ನು ಅಡ್ಯಾಪ್ಟ್ ಮಾಡಿ ಸೊ ಇವರಿಬ್ಬರು ಸೇರಿ ಸ್ಕ್ರಿಪ್ಟ್ ಮಾಡಿದಂಥ ಇದ್ದದ್ದು. ಸೊ ಆವಾಗ ಅವರು ಹೇಳಿದರು, ನೋಡಿ musuri ಅಂದರೆ ಅವರಿಬ್ಬರು ಹೋಗೋ ನಾನು ಕಾಮನ್ನಾಗೆ ಮಾತಾಡ್ತಾಯಿದ್ರು. ಅವರು ಚಾಮರಾಜನಗರದ ಲ್ಯಾಂಗ್ವೇಜ್ ಯಾವುದೋ ಅವ್ರ ಊರ ಕಡೆ ಭಾಷೆ ಇಬ್ಬರು ಮಾತಾಡ್ಕೊಳ್ಳೋರು. ನೀನೊಂದು ಹದಿನೈದು ದಿವಸದ ಮುಂಚೆ ಬಂದು ವರ್ಕ್ಶಾಪ್ ಮಾಡಿಕೊಡ್ಬೇಕು. ಎಲ್ಲಾಗತ್ತಪ್ಪ ಈ ಥರ ಇಷ್ಟೊಂದು ಪಿಕ್ಚರ್ ಏನಾದ್ರು ಮಾಡು, ಪಿಕ್ಚರ್ ಬಿಡ್ತೀಯೋ ಮಾಡ್ತೀಯೋ, ಬೇಕಾದ್ರೆ ಅದ್ರ ಪೇಮೆಂಟ್ ಕೊಡಿಸ್ತೀನಿ ಅಂತಲೂ ನಮ್ಮ ತಂದೆಯವ್ರಿಗೆ ಹೇಳಿದಾಗ ಅದಕ್ಕೆಲ್ಲ ಅಲ್ಲಪ್ಪ ಈ ಥರ ಪ್ರಾಬ್ಲಮ್ ಇದೆ. ಹಾಗೂ ಹಿಂಗೂ ನಮ್ಮ ತಂದೆ ಒಂದು ಎರಡು ಸಿನಿಮಾ ಬಿಟ್ಟು ಹತ್ತು ದಿವಸದ ಮುಂಚೆ ಹೋಗಿ ಅದಕ್ಕೆ ವರ್ಕ್ಶಾಪ್ ಮಾಡಿದ್ರು. ಅಂದರೆ ಅಷ್ಟೊತ್ತಿಗೆ ಏನಾಗಿತ್ತು, ರಾಜ್ಕುಮಾರ್ ಅವ್ರಿಗೂ ಪೌರಾಣಿಕ ಟಚ್ ಕಳೀತಾ ಬಂದಿತ್ತು, ಎಲ್ಲ ಸಾಮಾಜಿಕ ಚಿತ್ರಗಳು ಅವು ಬಂದಾಗ. ಮತ್ತು ಬೇರೆಯವ್ರಿಗೂ ಯಾರಿಗೂ ಅದು ಭಾಷೆ ಆಗಲಿ ಇನ್ನೊಂದಾಗಲಿ ಟಚ್ ಇರ್ತಾ ಇರಲಿಲ್ಲ. ಇವ್ರು ಹೋಗಿ ಜೊತೆಯಲ್ಲಿ ನಿಂತ್ಕೊಂಡು ಒಂದು ಹತ್ತು ದಿವಸ ವರ್ಕ್ಶಾಪ್ ಮಾಡಿ then they have started the shooting.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.